ರೀ, ಚಾ ತರ್ಲೇನ?
ಬೇಡ ಬೇಡ. ಏ, ಇವಾಗ ಗುಂಡ ಬಂದನೇನು ಸಾಲಿಲಿಂದ?
ಗುಂಡ ಇನ್ನೂ ಬಂದಿಲ್ಲ ನೋಡ್ರಿ, ಬರ್ಬೋದು. ಇನ್ನೇನು ಸಾಲಿ ಬಿಡೋ ಹೊತ್ತಾಗ್ಯದ, ಬರ್ಬೋದು ಅನಿಸ್ತದ. ಹಾಂ, ಬಂದ ನೋಡಿ ನೆನ್ಸದ್ರಾಗ. ಅಜ್ಜಿ ಬಾ ಬಾ, ಹೋಗಿ ಬ್ಯಾಗ್ ಇಟ್ಟು ಮುಖ ತಕೊಂಬ. ತಳ್ಕೊಂಬರ್ತೀನಿ ಬಿಡು ಅಜ್ಜಿ. ಹ್ಞೂ, ನೀನೊಂದು ಕತೆ ಹೇಳ್ಬೇಕು ನನಗೆ. ಯಾಕಂದ್ರೆ ನಮ್ಮ ಶಾಲ್ಯಾಗ ಎಲ್ಲರೂ ಒಂದೊಂದು ಕತೆ ಬರ್ಕೊಂಬ ಅಂತ ಹೇಳ್ಯಾರ, ಅದಕ್ಕೆ ಹೇಳ್ತೀನಿ. ನಿಮ್ಮ ತಾತನ ಕಡೆ ಕಳ್ಸಪ್ಪ. ಹ್ಞೂ, ನನಗೆ ನೀನು ನಾಚಿಕೆ ಬರ್ತದೆ ಅದಕ್ಕೆ. ತಾತ, ಅಲ್ಲಿ ಹೊಲ್ದಾಗ ದನಗಳು ಹಾಕೊಂಡವಂತ ನೋಡು, ಹೋಗಿ ಹೊಡೆದ್ ಬಾ ಹೋಗು.
ಹೌದಾ? ಆಯ್ತಾಯ್ತು, ಓದ್ತೀನಿ ಓದ್ತೀನಿ.
ಕತಿ ಯಾವುದಪ್ಪ ಈಗ? ದೇವ್ರದ್ದು ಹೇಳೆ, ದೆವ್ವದ್ದು ಹೇಳೆ, ಏನು ಕಾಮಿಡಿ ಇದ್ದದ್ದು ಹೇಳೆ, ಯಾವ್ದು ಹೇಳಿ? ಕಾಮಿಡಿ ಇದ್ದದ್ದು ಹೇಳ ಅಜ್ಜಿ, ನಮ್ಮ ಶಾಲ್ಯಾಗ ಎಲ್ಲರೂ ನಗ್ಬೇಕು ನೋಡು. ಹಿಂಗೆ ಒಂದು ಊರಿತ್ತಂತ, ಆ ಊರಾಗ ಒಬ್ಬ ಬ್ರಾಹ್ಮಣ ಇದ್ನಂತ. ಆತ ಭಾರೀ ಮಡಿವಂತಿದ್ನಂತ. ಮಡಿವಂತ ಮಡಿವಂತ ಅಂದ್ರೆ ಏನಜ್ಜಿ? ಮಡಿವಂತ ಅಂದ್ರೆ ಯಾರನ್ನೂ ಮುಟ್ಸಲಾರ್ದು, ಈ ದಿನ ಜಳಕ ಮಾಡೋದು, ಆಮೇಲೆ ಯಾರಾದರೂ ಆತನ ಮೈ ಮುಟ್ಟಿದ್ರೆ ಮತ್ತೆ ಜಳಕ ಮಾಡೋದು, ಆ ಥರ ಮನುಷ್ಯ ಆತ. ಗುಂಡ, ಅಲ್ಲಿ ಹೊರಗೆ ಹೋಗಮ್ಮ, ಅಲ್ಲಿ ಹೊರಗೆ ಕುಂತು ನಿನಗೆ ಹೇಳ್ತೀನಿ ಅಂತ ಕತೆ ಹೆಂಗೆ? ನಡಿ ಹೊರಗೊಮ್ಮ ನಡಿ. ಒಂದು ದಿನ ಅವನು ಏನು ಮಾಡಿದ ಅಂದರೆ, ತನ್ನ ಮಗಳೂರಿಗೆ ಹೋಗ್ಬೇಕು, ಮಗಳನ್ನ ಮಾತಾಡಿಸ್ಬೇಕು ಅಂತ ರೆಡಿ ಆಗ್ತಾನೆ. ಆಗಿನ ಕಾಲದಲ್ಲಿ ಒಂದೂರಿಂದ ಒಂದೂರಿಗೆ ಹೋಗ್ಬೇಕಂದ್ರೆ ಯಾವುದೇ ಸೌಕರ್ಯಗಳು ಇರಲಿಲ್ಲ. ಹಾಗಾಗಿ ಅವನೇನು ಮಾಡ್ತಾನೆ, ನಿಧಾನಕ್ಕೆ ನಡ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಾನೆ. ಹೌದಾ? ಹಾಗಾದರೆ ಎಷ್ಟು ದೂರ ಆದರೂ ನಡ್ಕೊಂಡೇ ಹೋಗ್ತಾನ? ಹ್ಞೂ ಗುಂಡ, ಅವನು ನಡ್ಕೊಂಡೇ ಹೋಗ್ತಾನೆ. ಹೋಗ್ತಾ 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 ಒಂದು ಊರಿಗೆ ಮುಟ್ತಾನೆ. ನೋಡ್ತಾನೆ, ಎಲ್ಲ ಫುಲ್ ಕತ್ಲು, ಸುತ್ತಲೂ ಕತ್ಲಾಗಿರುತ್ತೆ. ಆವಾಗ ಅವನು ಮೊದಲೇ ಮಡಿವಂತ, ಯಾರು ಮನೆಯಲ್ಲಿ ಊಟ ಮಾಡಂಗಿಲ್ಲ, ಎಲ್ಲೂ ನೀರು ಕುಡಿಯಂಗಿಲ್ಲ ಅಂತ ಮನುಷ್ಯ ಅವನು. <laughs> <laughs> ಹಾಗಂದ್ರೆ ಹೆಂಗೆ ಮಾಡ್ತಾನೆ ಅಜ್ಜಿ, ಊಟ ಎಲ್ಲಿ ಮಾಡ್ತಾನೆ? ಅವನು ಮೊದಲೇ ಬ್ರಾಹ್ಮಣ, ತುಂಬ ಜಾಣ. ಅದಕ್ಕೆ ಅವನು ಏನು ಮಾಡಿರ್ತಾನೆ ಅಂದರೆ ಬುತ್ತಿ ತಗೊಂಡೋಗಿರ್ತಾನೆ. ಆದರೆ ಅವನು ಊಟ ಮಾಡೋದಕ್ಕೆ ಪ್ಲೇಟೇ ತಗೊಂಡೋಗಿರಲ್ಲ. ಹೌದಾ? ಅಲ್ಲಿ ಯಾರ ಹತ್ರನಾದರೂ ಒಂದು ಪ್ಲೇಟ್ ತಗೊಳ್ಬೇಕು, ಇಸ್ಕೊಳ್ಬೇಕಂತ ನೋಡ್ತಾನೆ. ಎಲ್ಲರೂ ಊಟ ಮಾಡಿ ಬಾಗಿಲು ಬಂದ್ ಮಾಡಿ ಮಲಗಿರ್ತಾರೆ. ಆವಾಗ ಅವನೇನು ಮಾಡ್ತಾನೆ, ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಮನೆ ಹತ್ರ ಹೋಗ್ತಾನೆ. ಹೋಗಿ ಬಾಗಿಲು ಬಡಿತಾನೆ, ಯಾರೂ ಎದ್ದೇಳಲ್ಲ. ಆವಾಗ ಏನು ಮಾಡ್ತಾನೆ, ಅಲ್ಲೇ ಹೊರಗಡೆ ಒಂದು ಬಾಳೆ ಎಲೆ ಸುತ್ತಿಟ್ಟಿರ್ತಾರೆ. ಆ ಬಾಳೆ ಎಲೆ ತಗೊಂಡು ಅದರಲ್ಲೇ ಊಟ ಮಾಡ್ತಾನೆ. ಊಟ ಮಾಡಿ ಅಲ್ಲೇ ಅವ್ರ ಅವ್ರ ಮನೆ ಕಟ್ಟಿ ಮುಂದೆನೇ ಮಲ್ಕೊಂಬಿಡ್ತಾನೆ. ಯಾರಾದರೂ ಅವ್ರ ಮನೆಯವ್ರು ನೋಡಿ ಇಲ್ಲಿ ಯಾಕೆ ಮಲ್ಕಂಡಿ ಅಂತ ಅವ್ನಿಗೆ ಬೈದ್ರ? ಏ ಹಂಗೇನು ಬೈಯಲ್ಲ. ಬೆಳಿಗ್ಗೆ ಅವ್ರ ಮನೆಯವ್ರು ನೋಡಿ ಯಾರಪ್ಪ ನೀನು ಇಲ್ಲಿ ಮಕ್ಕೊಂಡಿದ್ದೆಲ್ಲ ಅಂತ ಕೇಳ್ತಾರೆ. ಕೇಳಿದಾಗ ಎದ್ದು, ನಾನು ಇಲ್ಲೇ ಪಕ್ಕದೂರು ಬ್ರಾಹ್ಮಣ, ಹಿಂಗೆ ನನ್ನ ಮಗಳು ಮನೆಗೆ ಹೋಗ್ಬೇಕಾದ್ರೆ ಇಲ್ಲೇ ಕತ್ಲಾಯಿತು, ರಾತ್ರಿ ಬಂದು ನಿಮ್ಮ ಮನೆ ಬಾಗಿಲು ಬಡ್ದೆ, ನೀವು ಯಾರು ಎದ್ದೇಳಿಲ್ಲ, ಇಲ್ಲೇ ಊಟ ಮಾಡಿ ಇಲ್ಲೇ ಮಲ್ಕಂಡೆ ಅಂತ ಹೇಳ್ತಾನೆ. ಮತ್ತೆ ಅವನು ಹೇಳ್ದ, ನನ್ನ ಹತ್ರ ಪ್ಲೇಟ್ ಇರಲಿಲ್ಲ, ಅದಕ್ಕೆ ನಿಮ್ಮ ಬಾಗಿಲು ಬಡ್ದು ನಿಮ್ಮ ಹತ್ರ ಪ್ಲೇಟ್ ತಗೊಳ್ಳೋಣ ಅಂತ ಬಾಗಿಲು ಬಡ್ದೆ, ನೀವು ಯಾರು ಎದ್ದೇಳಲಿಲ್ಲ ಅಂತ ಹೇಳ್ದ. ಆವಾಗ ಅವರು ನಮ್ಗೆ ಎಚ್ಚರನೇ ಆಗಿಲ್ಲಪ್ಪ ಅಂತ ಹೇಳಿ ಅವನ ಹತ್ರ ಕ್ಷಮೆ ಕೇಳ್ತಾರೆ. ಹೋಗ್ಲಿ ಬಿಡಮ್ಮ, ನಿಮ್ಮ ಮನೆ ಕಿಟಕೀಲಿ ಒಂದು ಬಾಳೆ ಎಲೆ, ಅದ್ರ ಜೊತೆಗೆ ಒಂದು ಅಡಿಕೆನೂ ಇಟ್ಟಿದ್ರು, ಅದು ಬಾಳೆ ಎಲೆ ಬಳಸ್ಕೊಂಡು ಅಡಿಕೆನೂ ತಿಂದೆ ಅಂತ ಹೇಳ್ತಾನೆ. ಆವಾಗ ಅವರು ಫುಲ್ ಶಾಕ್ ಆಗ್ಬಿಡ್ತಾರೆ. ಶಾಕ? ಯಾಕಜ್ಜಿ ಅವ್ರು ಯಾಕೆ ಶಾಕ್ ಆದ್ರು? ಯಾಕಂದ್ರೆ ಆ ಎಲೆ ಅವ್ರ ಮನೇಲಿ ಕೆಲಸ ಮಾಡೋ ಮುದುಕಿದು, ಆಮೇಲೆ ಅದು ಅಡಿಕೆ ಇತ್ತಲ್ಲ, ಆ ಮುದುಕಿಗೆ ಅಲ್ಲೇ ಇರಲಿಲ್ಲ, ಅದಕ್ಕೆ ಅದನ್ನು ದಿನ ಸ್ವಲ್ಪ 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 ಚೀಪಿ ಚೀಪಿ ಹಂಗೆ ಇಡ್ತಾ ಇದ್ಲು. <laughs> ಪಾಪ ಮಡಿವಂತನ ಗತಿ. ಇದನ್ನೆಲ್ಲ ತಿಳಿದ ಬ್ರಾಹ್ಮಣನಿಗೆ ಅರಿವಾಗುತ್ತೆ, ಯಾವುದು ಮಡಿ ಇಲ್ಲ ಮೈಲಿಗೆ ಇಲ್ಲ, ಎಲ್ಲ ಒಂದೇ, ಇಲ್ಲಿ ಯಾರು ಅಸ್ಪೃಶ್ಯರಲ್ಲ, ಇಲ್ಲಿ ಯಾರು ಮೇಲಲ್ಲ ಕೀಳಲ್ಲ ಅಂತ ಅವನಿಗೆ ಅರಿವಾಗುತ್ತೆ. ಅದಕ್ಕೆ ಗುಂಡ, ಇಲ್ಲಿ ಎಲ್ಲರೂ ಒಂದೇ, ಯಾರು ಮೇಲಲ್ಲ ಕೀಳಲ್ಲ, ನೀನಾದರೂ ಅಷ್ಟೇ, ಯಾರನ್ನು ಕೀಳಾಗಿ ಕಾಣಬೇಡ, ಗೊತ್ತಾಯ್ತಾ? ಗುಂಡ, ಹೆಂಗಿತ್ತು ಕತೆ, ನಿನಗಿಷ್ಟ ಆಯ್ತಾ? ಅಜ್ಜಿ, ನೀನು ಕಾಮಿಡಿ ಹೇಳ್ತೀನಿ ಅಂತ ಏನೇನೋ ಹೇಳಿದಿ, ಆದರೂ ಚಂದ ಇತ್ತು. ಎಲ್ಲ ಫ್ರೆಂಡ್ಸ್, ಪ್ಲೀಸ್ ನಮ್ಮ ಅಜ್ಜಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.